ಇವತ್ತು ಬಟಾಣಿ ಮಾಡ್ತಾಯಿದ್ದೀವಿ. ಈಗ ಅಂಗಡಿ ಒಳಗೆ ಇರ್ತಾವಲ್ಲ ಅದೇ ಟೇಸ್ಟ್ನಾಗ ಸ್ವಲ್ಪ ಮನ್ಯಾಗ ನಾವು ಮಾಡ್ಕೋಬೋದು. ಹಾಯ್ ಹಲೋ ನಮಸ್ಕಾರ, ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡೀವಿ, ನಾವು ಆರಾಮದೇವಿ ನೋಡಿರಿ. ಇವತ್ತು ಅಗದಿ ಸಿಂಪಲ್ಲಾಗಿ ಮನ್ಯಾಗ ಬಟಾಣಿ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತಾ ನೋಡಿರಿ. ಇವು ನಾವು ಬಟಾಣಿ ನಾವು ಒಣ ಬಟಾಣಿ ಕಾಳು ಒಂದು ಹತ್ತರಲ್ಲಿ ಹತ್ತು ತಾಸು ನೆನೆ ಇಡ್ಬೇಕು ಇವನ್ನ. ಒಂದು ರಾತ್ರಿ ನೆನೆ ಇಟ್ರು ಬರ್ತೈತೆ ರೀ. ರಾತ್ರಿ ನೀನು ಓವರ್ ನೈಟ್ ಇಟ್ಟು ನೋಡಿ ಈ ಥರ ಸ್ವಲ್ಪ ಬೆ ಹಿಂಗೆ ಕೈಲಿ ಇದು ಮಾಡಿದ್ಕೂ ಸ್ವಲ್ಪ ಕಟ್ಟಾಗಬೇಕವು. ಅಂದ್ರೆ ಬಟಾಣಿ ಸ್ವಲ್ಪ ಫ್ರೈ ಮಾಡುವಾಗ ಚಲೋ ಇದ್ರೊಳಗೆ ಬರ್ತಾವೆ. ಇದನ್ನ ಒಂದು ಎರಡು ಮೂರು ನೀರಾಗ ಚಲೋ ತಂದು ವಾಶ್ ಮಾಡತ್ತೀವಿ ರೀ. ಸ್ವಚ್ಛಂಗೆ ಸ್ವಲ್ಪ ಒಂದು ಎರಡು ಮೂರು ನೀರಾಗ ಸ್ವಚ್ಛಂಗೆ ತೊಳಿಬೇಕು ರೀ. ಯಾಕಂದ್ರೆ ಹಸಿ ವಾಸನೆ ಅವು ಏನು ಇದು ಹೋಗ್ತಿಲ್ಲ, ನೆನೆ ಇಟ್ಟಿರ್ತೇವಲ್ಲ ರೀ ರಾತ್ರಿ ಎಲ್ಲ, ಸ್ವಲ್ಪ ಅದು ಸ್ಮೆಲ್ ಬಂದಂಗೆ ಆಗಿರ್ತಾವೆ. ಅದಕ್ಕೆ ಒಂದು ಎರಡು ನೀರಾಗ ಸ್ವಚ್ಛಂಗೆ ತೊಳೆದು ಬಿಡೋಣ. ಅಗದಿ ಸಿಂಪಲನ ಅದ ರೀ, ಭಾಳ ಏನು ಟೈಮ್ ತೊಗೊಂಗಿಲ್ಲ ರೀ. ನೋಡಿರಿ ಈ ಥರ ಎಲ್ಲ ವಾಶ್ ಮಾಡ್ಕೊಂಡ್ವಿ. ಇನ್ನು ಒಂದು ಬೌಲ್ ಒಳಗೆ ಇದನ್ನು ಶಿಫ್ಟ್ ಮಾಡತ್ತೀವಿ. ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇವನ್ನ ಆರಿಸ್ಕೋಬೇಕು ರೀ. ಇದನ್ನ ಫ್ಯಾನಿನ ಗಾಳಿ ಹಚ್ಚಿಟ್ರೂ ಆಗತ್ತೆ ರೀ. ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗ್ಬಿಡ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಇದನ್ನ ಆರಿಸ್ಕೋಬೇಕು. ನೋಡಿರಿ ಈ ಥರ ಇವನ್ನೆಲ್ಲ ಸ್ವಲ್ಪ ಒಣಗಾಕತ್ತೀವಿ. ಒಂದು ಹತ್ತು ತಾಸು ನೆನೆ ಇಟ್ಟಿದ್ವಿ ಇವು ಬಟಾಣಿ. ಟೇಸ್ಟನ್ನ ಚಲೋ ಇರ್ತಾವೆ ರೀ. ಈಗ ಅಂಗಡ್ಯಾಗ ರೊಕ್ಕ ಕೊಟ್ಟು ಏನು ತೊಗೊಂಬರ್ತೀರಿ, ಹಂಗೆ ಮನ್ಯಾಗ ಮಾಡ್ಕೊಂಡು ತಿನ್ಬೋದು ರೀ. ಇವನ್ನ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳ ಮಟ್ಟ ಅಂತೂ ಏನಾಗೋದಿಲ್ಲ ರೀ ಇವು. ನೋಡಿರಿ ಅವು ನೀರಿನ ಅಂಶ ಎಲ್ಲ ಹೋಗ್ಯಾವ ರೀ, ಸ್ವಲ್ಪ ಅರ ಅರ್ಯಾವು ಪೂರ. ಅವನ್ನೀಗ ಒಂದು ಬೌಲ್ಗೆ ಶಿಫ್ಟ್ ಮಾಡತ್ತೀವಿ. ಒಂದು ಬೌಲಿಗೆ ಹಾಕ್ಕೊಂಡೀವಿ ರೀ ಅವನ್ನ. ಏನಿಲ್ಲ ರೀ, ಎಣ್ಣೆ ಕಾಸಕ್ಕೆ ಇಡ್ಬೇಕು ರೀ. ಈಗ ಎಣ್ಣೆ ಕಾಸಕ್ಕೆ ಹಾಕತ್ತೀವಿ. ಅವು ಆರಿದ ಬಟಾಣಿ ಐತಲ್ಲ ರೀ, ಸ್ವಲ್ಪ ಲೋ ಫ್ಲೇಮರ್ನೊಳಗೆ ಕರಿಬೇಕು ರೀ ಇವನ್ನ. ನೋಡಿರಿ ಸ್ವಲ್ಪ ಸ್ವಲ್ಪ ಹಾಕಿ ಹಿಂಗೆ ಫ್ರೈ ಮಾಡತ್ತೀನಿ ರೀ. ಆದ್ರೆ ಇವನ್ನ ಸ್ವಲ್ಪ ಕರಿಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಕರಿಬೇಕು ರೀ. ಯಾಕಂದ್ರೆ ಸ್ವಲ್ಪ ಜಾಸ್ತಿ ಇದು ಫ್ರೈ ಆಗ್ತಿರ್ತಾವಲ್ಲ ರೀ, ಸ್ವಲ್ಪ ಸಿಡಿತಿರ್ತಾವೆ ರೀ ಅವು. ಅಗದಿ ಹುಷಾರ್ಲಿದ್ದನ ಸ್ವಲ್ಪ ಸಣ್ಣ ಉರಿ ಒಳಗೆ ಕರೀರಿ ಇವನ್ನ.
ಯಾಕಂದ್ರೆ ವಿಡಿಯೋ ಮಾಡಿ ಹಾಕಿರ್ತಾರೆ, ಇವು ಹಿಂಗೆ ಮಾಡಿದ್ಕೊಳ್ಳೆ ಹಿಂಗೆ ಬಂದುಬಿಡ್ತಾವೆ ಅಂತೆಲ್ಲ. ಸ್ವಲ್ಪ ಫ್ರೈ ಮಾಡೋದ್ರಾಗ ಇರ್ತಾವೆ ರೀ. ಸ್ವಲ್ಪ ಬಟಾಣಿ ಇವೆಲ್ಲ ಅದು ಹಸಿ ಇದೆಲ್ಲ ಹೋಗ್ಬೇಕಲ್ರಿ ಅದು. ಈಗ ಅಂಗಡಿ ಒಳಗೆ ಬರ್ತಾವೆ ನೋಡಿ ಕಟಮ್ ಕಟಮ್ ಅಂತೆ ಬಟಾಣಿ, ಅದ ಟೇಸ್ಟ್ನಾಗ ಬರ್ತಾವೆ ರೀ. ಸ್ವಲ್ಪ ಫ್ರೈ ಮಾಡಿದ್ರೆ ಹುಷಾರಾಗಿ ಸ್ವಲ್ಪ ಫ್ರೈ ಮಾಡಿರಿ ಇವನ್ನ. ಸ್ವಲ್ಪ ಸಣ್ಣ ಉರಿ ಒಳಗೆ ನಾನು ಫ್ರೈ ಮಾಡತ್ತೀನಿ ರೀ. ನೋಡಿರಿ ಈ ಥರ ಕ್ರಿಸ್ಪಿಯಾಗಿ ಆಗತ್ತಾವ ರೀ. ನೋಡಿರಿ ಈಗ ಒಂದು ಟೇಸ್ಟಿಗೆ ರೆಡಿ ಆಗ್ಯಾವ ರೀ ಇವೆಲ್ಲ ಬಟಾಣಿ ಫ್ರೈ ಆಗ್ಯಾವು. ಈಗ ಒಂದು ಬೋಗಾನಿಗೆ ಶಿಫ್ಟ್ ಮಾಡೋಣ ಇವನ್ನ. ನೋಡಿರಿ ಫ್ರೈ ಮಾಡಿಟ್ಟೀವಿ, ಎಣ್ಣೆ ಏನು ಹಿಡ್ದಿಲ್ಲ ರೀ ಅವು.
ಎಣ್ಣೆ ಏನು ಆಗಿಲ್ಲ. ಇದಕ್ಕೆ ಸ್ವಲ್ಪ ಖಾರ ಹಾಕೋಣ.
ಇದಕ್ಕೆ ಸ್ವಲ್ಪ ಏನು ಮಾಡೋಣ ರೀ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕಕತ್ತೀವಿ ರೀ. ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಾಕತ್ತೀವಿ ರೀ. ಸ್ವಲ್ಪ ಗರಂ ಮಸಾಲಾನೂ ಹಾಕ್ಬೋದು ರೀ, ಟೇಸ್ಟೂ ಚಲೋ ಬರುತ್ತೆ.
ಹಾಕ್ಕೊಂಡ್ರೆ ಬಟಾಣಿ ರೆಡಿ ಆಗ್ಯಾವ.
ಈಗ ಅಗದಿ ಸಿಂಪಲ್ಲಾಗಿ ಅಂಗಡಿ ಒಳಗೆ ಇರ್ತಾವಲ್ಲ ರೀ, ಅದೇ ರೀತಿ ಒಳಗೆ ಬಟಾಣಿ ರೆಡಿ ಆಗ್ಯಾವ ರೀ. ನೋಡಿ ಮಾಡಿ ಟ್ರೈ ಮಾಡಿ ನೋಡಿರಿ ನೀವು, ಟೇಸ್ಟೂ ಚಲೋ ಅದಾವೆ ರೀ. ಅಂಗಡಿ ಒಳಗೆ ಹೆಂಗೆ ಇರ್ತಾವೆ ಹಂಗಾಗ್ಯಾವ ನೋಡಿರಿ. ಬೇಕಾದ್ರೆ ಸ್ವಲ್ಪ ಗರಂ ಮಸಾಲ ಒಂದಿಟ್ಟು ಹಾಕಾಕತ್ತೀವಿ ರೀ. ಇವನ್ನ ತಿಂಗ್ಳಾನ್ಗಟ್ಲೆ ಸ್ಟೋರ್ ಮಾಡಿಟ್ರು ಏನಾಗಂಗಿಲ್ಲ ರೀ, ಮಕ್ಕಳಿಗೆ ಕೊಡ್ಬೋದು ಮನ್ಯಾಗ. ಯಾಕಂದ್ರೆ ಹೊರಿನೂ ಆದ್ರೆ ಬೇರೆ ಯಾವ ಎಣ್ಣೆ ಕರ್ದಿರ್ತಾರೋ ಏನೋ ರೀ, ಮನ್ಯಾಗಾದ್ರೆ ನಾವು ನಾವು ಮಾಡಿರ್ತೇವಲ್ಲ ಚಲೋನೇ ಇರ್ತಾವೆ ರೀ. ಈಗ ನೋಡಿರಿ ಬಟಾಣಿ ರೆಡಿ ಆಗ್ಯಾವ ರೀ. ನೋಡಿರಿ ಕ್ರಿಸ್ಪಿ ಆಗ್ಯದಾವು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಸ್ಕೂಲಿಗೆ ಹೋಗಿ ಬಂದಿಂದ ಏನು ತಿನ್ಬೇಕು, ಈಗ ಸೂಟಿ ಅದಾವಲ್ಲ ರೀ, ಬಾಯಾಡ್ಸಕ್ಕಂತೂ ಏನರ ಬೇಕಲ್ಲ ರೀ. ಈ ಥರ ಏನು ಮಾಡಿ ಕೊಡಿರಿ, ಅಗದಿ ಸಿಂಪಲೂ ಅದ ಟೇಸ್ಟೂ ಅದ ನೋಡಿರಿ. Thank you.